ವಿಮಾನ ಪ್ರಯಾಣ ಅಂದ್ರೆ ತುಂಬಾ ಸಲೀಸು ಅಂತಾರೆ. ಒಮ್ಮೆ ಫ್ಲೈಟ್ ಬುಕ್ ಆದ್ರೆ ಮಿಸ್ ಆಗೋ ಚಾನ್ಸೇ ಇಲ್ಲ ಅಂತಾರೆ. ಆದ್ರೆ ಎರಡ್ ಮೂರು ದಿನದಿಂದ ಆಗ್ತಾ ಇರುವಂತಹ ಅವಾಂತರ ವಿಮಾನ ಪ್ರಯಾಣಿಕರ ನಿದ್ದೆಗೆಡಿಸಿದೆ. ಆರತಾಕ್ಷತೆಗೆ ಬರೋದಕ್ಕೆ ಆಗದ ವಧುವರರು ಆನ್ಲೈನ್ನಲ್ಲೇ ಆರತಾಕ್ಷತೆ ಮಾಡಿಕೊಂಡಿದ್ದಾರೆ.
ಬಸ್ ಬರೋದು ಲೇಟಾಯ್ತು ಅಂತ ಜನ ಕಾಯೋದು ನೋಡಿದ್ವಿ. ರೂಟ್ಗೆ ಬರಬೇಕಿದ್ದ ಬಸ್ಗಳು ಇದ್ದಕ್ಕಿದ್ದಂತೆ ಕೈಕೊಟ್ವೋ ಅನ್ನೋದನ್ನೂ ಕೇಳಿದ್ವಿ. ಆದ್ರೆ ವಿಮಾನವೂ ಕೈ ಕೊಡೋದಕ್ಕೆ ಶುರುವಾಗಿದೆ ನೋಡಿ. ಒಂದಲ್ಲ ಎರಡಲ್ಲ, ನಾಲ್ಕು ದಿನದಿಂದ indigo ವಿಮಾನಗಳು ಕೈಕೊಡ್ತಿವೆ. ಐನೂರ ಐವತ್ತಕ್ಕೂ ಹೆಚ್ಚು ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯವಾಗಿದ್ದು ಪ್ರಯಾಣಿಕರು ನರಕ ಅನುಭವಿಸುತ್ತಿದ್ದಾರೆ. ಆರತಕ್ಷತೆಗೆ ಹೊರಟವರಿಗೆ ಊರು ಸೇರೋದಕ್ಕಾಗ್ಲಿಲ್ಲ. ತಂದೆಯ ಚಿತಾಭಸ್ಮ ವಿಸರ್ಜನೆಗೆ ಹೊರಟವರಿಗೆ ವಿಮಾನ ಹತ್ತೋದಕ್ಕಾಗ್ಲಿಲ್ಲ. ಕೊನೆಗೆ ಅಯ್ಯಪ್ಪ ಭಕ್ತರಿಗೂ ಭಗವಂತನ ದರ್ಶನ ಮಾಡೋದಕ್ಕಾಗಿಲ್ಲ. ಕೈಕೊಟ್ಟ ವಿಮಾನಗಳಿಂದಾಗಿ ಬೆಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಪ್ರಯಾಣಿಕರು ಭಜನೆ ಮಾಡುತ್ತಿದ್ದಾರೆ. ಏರ್ಪೋರ್ಟ್ನಲ್ಲಿ ಕಾದೂ ಕಾದು ಸುಸ್ತಾಗಿರೋ ಜನರ ಆಕ್ರೋಶದ ಕಟ್ಟೆಯೇ ಒಡೆದು ಹೋಗಿದೆ. ಒಂದಲ್ಲ ಎರಡಲ್ಲ, ನಾಲ್ಕು ದಿನದಿಂದ ಹಾರ್ತಿಲ್ಲ indigo. ಕೈಕೊಟ್ಟ ವಿಮಾನ ಆನ್ಲೈನ್ನಲ್ಲೇ ನಡೆಯಿತು ಆರತಕ್ಷತೆ. ಆನ್ಲೈನ್ ಯುಗ ಅನ್ನೋದು ಇದಕ್ಕೆ ನೋಡಿ. ಕುಂಭಮೇಳದಲ್ಲಿ ಆನ್ಲೈನ್ ಮೂಲಕವೇ ಪುಣ್ಯಸ್ನಾನ ಮಾಡಿದ್ದಾಯ್ತು. ಕೊರೋನಾ ಕಾಲದಲ್ಲಿ ಆನ್ಲೈನ್ ಮದುವೆ ಆಗಿದ್ದೂ ಆಯ್ತು. ಈಗ ಆನ್ಲೈನ್ ಆರತಕ್ಷತೆ ನಡೆದು ಹೋಗಿದೆ. ಹುಬ್ಬಳ್ಳಿಯ ಮೇಧಾ ಕ್ಷೀರಸಾಗರ ಹಾಗೂ ಭುವನೇಶ್ವರದ ಸಂಗಮ್ ದಾಸ್ ಅನ್ನೋರು ನವೆಂಬರ್ ಇಪ್ಪತ್ಮೂರರಂದು ಭುವನೇಶ್ವರದಲ್ಲಿ ಮದುವೆಯಾಗಿದ್ರು. ಹೀಗಾಗಿ ಡಿಸೆಂಬರ್ ಮೂರನೇ ತಾರೀಕು ಹುಬ್ಬಳ್ಳಿಯಲ್ಲಿ ಆರತಕ್ಷತೆ ಇಟ್ಕೊಂಡಿದ್ರು. ಹೀಗಾಗಿ ಎರಡನೇ ತಾರೀಕೆ ವಿಮಾನ ಹತ್ತೋದಕ್ಕೆ ಹೋಗಿದ್ದಾರೆ. ಆದ್ರೆ indigo ವಿಮಾನಗಳೇ ಹಾರಾಡ್ತಿಲ್ಲ. ಎಷ್ಟೇ ಕಾದ್ರೂ ನೋ ರೆಸ್ಪಾನ್ಸ್. ವಿಮಾನ ಹೋಗುತ್ತಾ ಇಲ್ವಾ ಅದೂ ಗೊತ್ತಾಗ್ತಿಲ್ಲ. ಇಡೀ ದಿನ ಕಾದ್ರೂ ಹುಬ್ಬಳ್ಳಿಗೆ ಬರೋದಕ್ಕೆ ಆಗಲೇ ಇಲ್ಲ. ಆದ್ರೆ ಬುಧವಾರ ಆರತಕ್ಷತೆ ಇದೆ ಅಂತ ನೂರಾರು ಸಂಬಂಧಿಕರು ಬಂದಿದ್ರು. ಕಾರ್ಯಕ್ರಮವನ್ನ ಮುಂದೂಡೋದಕ್ಕೂ ಆಗಲ್ಲ, ಹಾಗಂತ ವಧುವರ ಇಲ್ಲದೆ ಆರತಕ್ಷತೆ ಮಾಡೋದಕ್ಕೂ ಆಗಲ್ಲ. ಇನ್ನೇನು ಮಾಡೋದು ಅನ್ನೋ ಹೊತ್ತಲ್ಲೇ ಆನ್ಲೈನ್ ಆರತಕ್ಷತೆಯ ಮೊರೆ ಹೋಗಿದ್ದಾರೆ. ವಧುವರರಿಗೆ ರೆಡಿಯಾಗಿದ್ದ ಕುರ್ಚಿಯಲ್ಲಿ ಕೂತ ವಧುವಿನ ತಂದೆ ತಾಯಿಯೇ ಎಲ್ಲಾ ಶಾಸ್ತ್ರ ನೆರವೇರಿಸಿದ್ದಾರೆ. ಮಗಳು ಹಾಗೂ ಅಳಿಯನ ಜಾಗದಲ್ಲಿ ಅತ್ತೆ ಮಾವನೇ ಕಾರ್ಯ ಮಾಡಿದ್ದಾರೆ.
ಮದುಮಗ ಮತ್ತು ಮದುಮಗಳು ಇಬ್ಬರು ಬರಲಿಲ್ಲ ಭುವನೇಶ್ವರದಿಂದ. ಮದುವೆ ಭುವನೇಶ್ವರ ಒಳಗೆ ಆಗಿತ್ತು ಇಪ್ಪತ್ತ್ಮೂರನೇ ತಾರೀಕಿಗೆ. ನಾವು ಮೊದಲೇ ಇಲ್ಲಿ ಬಂದ ಮೇಲೆ ರಿಸೆಪ್ಷನ್ದೆಲ್ಲ ರೆಡಿ ಮಾಡಬೇಕಾಗಿತ್ತು. ಬಟ್ ಅವ್ರು ಬರೋದು ಎರಡನೇ ತಾರೀಕು ಬರೋರಿದ್ದರು, ಅದು ಬರಲಿಲ್ಲ. ಬಂದಿದ್ದ ಆ ಕಾರಣದಿಂದ ರಿಸೆಪ್ಷನ್ ಒಳಗೆ ಆನ್ಲೈನ್ನಾಗ ಮಾಡ್ಬೇಕಾಯ್ತು. ಎಲ್ಲ ಎಲ್ಲರೂ ಬಂದು ಊಟ ಮಾಡಿ ಹೋದರು, ಎಲ್ಲರೂ ಆಯಿತು, ಎಲ್ಲರೂ ವಿಶ್ ಮಾಡಿದರು, ಎಲ್ಲ ಮಾಡಿದ್ರು. ಆನ್ಲೈನ್ ಮ್ಯಾಗ ವಿಶ್ ಮಾಡಿದ್ರು ಆಕಿಗೆ. ಸಡನ್ನಾಗಿ ವಿಮಾನ ಕ್ಯಾನ್ಸಲ್ ಆಗಿದ್ದಕ್ಕೆ ಈ ಪರಿಸ್ಥಿತಿ ನಾವು ಮಾಡ್ಬೇಕಾಯ್ತು ಅಷ್ಟೇ, ಮತ್ತೇನಿಲ್ಲ.
ಬರ್ಬೋದು ಅಂತ ಮಾಡಿದ್ವಿ, ಎಲ್ಲ ಚಲೋ ಆಯಿತು. ಆಮೇಲೆ ಸಡನ್ನಾಗಿ ನಾಲ್ಕು ಗಂಟೆಗೆ ಎಲ್ಲನೂ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿದರು. ಆವಾಗ ಭಾಳ ಕೆಟ್ಟ ಅನ್ನಿಸ್ತು. ಈಗ ಏನು ಮಾಡಬೇಕು ಅಂತ ವಿಚಾರ ನಮಗೆ ಏನೂ ತೋಚಲಿಲ್ಲ. ಎಲ್ಲರೂ ಕೂಡಿ ವಿಚಾರ ಮಾಡಿ ಇದು ನಮ್ಮ ಪ್ರೋಗ್ರಾಮ್ ನಡೆಯಲೇಬೇಕು, ಎಲ್ಲರೂ ಬಂದಿದ್ದಾರೆ, ಎಲ್ಲ ರೆಡಿ ಆಗಿದೆ, ಸ್ಕ್ರೀನ್ ವ್ಯವಸ್ಥೆ ಮಾಡಿ, ಆನ್‌ಲೈನ್ ಸ್ಕ್ರೀನ್ ವ್ಯವಸ್ಥೆ ಮಾಡಿ ಅಲ್ಲಿಂದ ಅವ್ರಿಗೆ ನಮ್ಮ ಮಂದಿ ಎಲ್ಲ ಶುಭಾಶಯ ಕೊ ಹೇಳಿದರು.
ಆನ್ಲೈನ್ ಸ್ಕ್ರೀನ್ ಮಾಡಿದ್ದು.
ಅಸ್ಥಿ ವಿಸರ್ಜನೆಗೆ ಹೊರಟವರಿಗೆ indigo ಶಾಕ್. indigo ವಿಮಾನ ಹಾರಾಟ ವ್ಯತ್ಯಯದಲ್ಲಿ ಆಗಿರುವ ಅವಾಂತರಗಳು ಒಂದೆರಡಲ್ಲ ಬಿಡಿ. ಬೆಂಗಳೂರಿನ ಕುಟುಂಬವೊಂದು ತಂದೆಯ ಅಸ್ಥಿಯನ್ನ ವಿಸರ್ಜನೆ ಮಾಡುವುದಕ್ಕೆ ಅಂತ ಹರಿದ್ವಾರಕ್ಕೆ ಹೊರಟಿತ್ತು. ಬೆಳಿಗ್ಗೆ ಹನ್ನೊಂದು ನಲವತ್ತೈದಕ್ಕೆ ಟಿಕೆಟ್ ಸಹ ಬುಕ್ ಆಗಿತ್ತು. ಆದರೆ ವಿಮಾನವೇ ಹಾರಿಲ್ಲ. ಹೀಗಾಗಿ ತಂದೆ ಅಸ್ಥಿ ಹಿಡ್ಕೊಂಡು ಕಣ್ಣೀರಿಟ್ಟಿದ್ದಾರೆ.
ಎಂಟ್ರೆನ್ಸ್ ಒಳಗಡೆ ಲಗೇಜ್ ಎಲ್ಲ ಎತ್ಕೊಂಡು ಎಂಟ್ರೆನ್ಸ್ ಒಳಗಡೆ ಬರೋ ನಾನು ಅಲ್ಲಿ ಅವಾಗೇ ಬಂದ್ಬಿಟ್ಟು ಅವ್ರು ಹೇಳ್ಬಿಟ್ರು, once when we scan the tickets only they got to know that flights has been cancelled ಅಂತ. ನೆಕ್ಸ್ಟ್ ಟ್ಯೂಸ್ಡೇಗೆ ಫ್ಲೈಟ್ ಬುಕ್ ಮಾಡ್ತೀನಿ ಕೊರ್ ಹೇಳ್ತಾ ಇದ್ದಾರೆ. ಆದರೆ ನಾನು ಪೂಜಾ ಎಲ್ಲ ಅಲ್ಲಿ ಸೆಟ್ ಮಾಡಿ ಇಕ್ಕಿದ್ದೀನಿ, ಇವತ್ತು ಮಾಡೋಣ ಅಂತ. ಹರಿದ್ವಾರ್ನಲ್ಲಿ ಪೂಜಾರಿ ನಮ್ಮವರು ಬೇರೆ ರಾಜಸ್ಥಾನದಿಂದ ಒಂದು ಟ್ರೈನ್ ಬುಕ್ ಮಾಡ್ಕೊಂಡು ಹರಿದ್ವಾರ್ಗೂ ಕೂಡ ಬಂದುಬಿಟ್ಟಿದ್ದಾರೆ. ಅವರು ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ, ನಾವು ಇಲ್ಲಿಂದ ಅಲ್ಲಿ ಹೋಗೋಕ್ಕಾಗ್ತಾಯಿಲ್ಲ. ತುಂಬ ಕಷ್ಟ ಆಗ್ತಾಯಿದೆ ಸರ್.
ಅಯ್ಯಪ್ಪ ಮಾಲಾಧಾರಿಗಳಿಗೂ ಫ್ಲೈಟ್ ಪೀಕಲಾಟ. ಅಯ್ಯಪ್ಪನ ದರ್ಶನಕ್ಕೆ ಹೊರಟಿದ್ದ ಭಕ್ತರಿಗೂ indigo ವಿಮಾನದ ಅವಾಂತರ ದೊಡ್ಡ ತಲೆನೋವಾಗಿದೆ. ಆಂಧ್ರದ ಅಯ್ಯಪ್ಪನ ಭಕ್ತರು ಇರುಮುಡಿ ಕಟ್ಕೊಂಡು ಕೇರಳಕ್ಕೆ ಹೊರಟಿದ್ರು. ಹೈದರಾಬಾದ್ನಿಂದ ಹಾರಿದ್ದ ವಿಮಾನ ಬೆಂಗಳೂರಿನಿಂದ ಕೇರಳಕ್ಕೆ ಕನೆಕ್ಟಿವಿಟಿ ಆಗಿತ್ತು. ಆದ್ರೆ ಬೆಂಗಳೂರಿಗೆ ಬಂದು ಇಳೀತಿದ್ದಂತೆ ಕೇರಳದ ಫ್ಲೈಟ್ ಕ್ಯಾನ್ಸಲ್ ಆಗಿದೆ. ಹೀಗಾಗಿ ಅಯ್ಯಪ್ಪನ ದರ್ಶನಕ್ಕೆ ಹೋಗೋದು ಹೇಗೆ ಅಂತ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಎರಡು ಮೂರು ದಿನದಿಂದ ಕಾದ್ರೂ ವಿಮಾನಗಳು ಬರ್ತಿಲ್ಲ. ಹೀಗಾಗಿ ಕಾದೂ ಕಾದು ಸುಸ್ತಾದ ಪ್ರಯಾಣಿಕರು ವಿಮಾನ ನಿಲ್ದಾಣದಲ್ಲಿಯೇ ಭಜನೆ ಮಾಡಿದ್ದಾರೆ. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಹರೇ ರಾಮ ಹರೇ ಕೃಷ್ಣ ಅಂತ ಭಜನೆ ಮಾಡಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. indigo ವಿಮಾನಗಳು ಇದ್ದಕ್ಕಿದ್ದಂತೆ ಕ್ಯಾನ್ಸಲ್ ಆಗ್ತಿರೋದ್ರಿಂದ ಏರ್ಪೋರ್ಟ್ಗೆ ಪ್ರಯಾಣಿಕರೇ ಬರ್ತಿಲ್ಲ. ಅರೈವಲ್ ಬಳಿ ಜನರಿಲ್ಲದೆ ಖಾಲಿ ಖಾಲಿ ಹೊಡೆಯುತ್ತಿದ್ದು, ಡಿಪಾರ್ಚರ್ ಬಳಿ ಮಾತ್ರ ತುಂಬಿ ತುಳುಕ್ತಿದ್ದಾರೆ. ಇನ್ನು ಕೆಂಪೇಗೌಡ ಏರ್ಪೋರ್ಟ್ನಿಂದ ಹೊರ ಬಸ್ಗಳು ಕೂಡ ಪ್ರಯಾಣಿಕರಿಲ್ಲದೆ ಬಿಕೋ ಅಂತಿವೆ.
indigo ವಿಮಾನ ಹಾರಾಟ ಇಲ್ಲದೆ ಇರೋದ್ರಿಂದ ಏನೋ ಪ್ರಯಾಣಿಕರ ಸಂಖ್ಯೆ ಕೂಡ ಈಗ ಕಡಿಮೆ ಆಗ್ತಿರುವಂತದ್ದು. ಡಿಪಾರ್ಚರ್ ನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕಾದು ಕುಳಿತಿದ್ರೆ ಅರೈವಲ್ ನ ಬಳಿ ಜನರೇ ಇಲ್ಲದೆ ಖಾಲಿ ಖಾಲಿ ಹೊಡಿತಾ ಇರುವಂತದ್ದು. ಈಗ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ ಒಂದರ ಅರೈವಲ್ಸ್ ನ ಬಳಿ ನಾವಿದೀವಿ. ಇಲ್ಲಿ ಏನೋ ಸದಾ ಜನಜಂಗುಳಿಯಿಂದ ಕೂಡಿರ್ತಿತ್ತು, ಏನೋ ಪ್ರಯಾಣಿಕರ ಸಂಖ್ಯೆ ಸಾಕಷ್ಟು ಸಂಖ್ಯೆಯಲ್ಲಿ ಇರ್ತಿತ್ತು. ಆದ್ರೆ ಈಗ indigo ವಿಮಾನ ಹಾರಾಟದಲ್ಲಿ ವ್ಯತ್ಯಯ ಆಗಿರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಖಾಲಿ ಖಾಲಿ ಹೊಡಿತಾ ಇರುವಂತದ್ದು.
indigo ವಿಮಾನಗಳು ರದ್ದಾಗಿರೋದು ಬರೀ ಬೆಂಗಳೂರಲ್ಲಿ ಮಾತ್ರವಲ್ಲ, ಎಲ್ಲಾ ಕಡೆ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯವಾಗ್ತಿದೆ.
ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಎಪ್ಪತ್ಮೂರು ವಿಮಾನಗಳು ಕ್ಯಾನ್ಸಲ್ ಆದರೆ ಮುಂಬೈನಲ್ಲಿ ಎಂಬತ್ತೈದು, ಹೈದರಾಬಾದ್ನಲ್ಲಿ ಅರವತ್ತೆಂಟು, ದೆಹಲಿಯಲ್ಲಿ ಮೂವತ್ತು ಹಾಗೂ ಚೆನ್ನೈನಲ್ಲಿ ಮೂವತ್ತೊಂದು ಸೇರಿದಂತೆ ಒಟ್ಟು ಐನೂರ ಐವತ್ತಕ್ಕೂ ಹೆಚ್ಚು ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯವಾಗಿದೆ. ಯಾವಾಗ indigo ಅವಾಂತರ ಸೃಷ್ಟಿಯಾಯಿತೋ ಬೇರೆ ವಿಮಾನಗಳ ಟಿಕೆಟ್ ದರ ಒಮ್ಮೆಲೇ ಏರಿಕೆಯಾಗಿದೆ. ಹೀಗಾಗಿ indigo ಕಂಪನಿ ಅಧಿಕಾರಿಗಳ ಜೊತೆ ಪ್ರಯಾಣಿಕರು ಫೈಟ್ಗಿಳಿದಿದ್ದಾರೆ. ನೂತನ ನಿಯಮದಿಂದ ವಿಮಾನಯಾನ ಸಂಸ್ಥೆಗಳಿಗೆ ಸಂಕಷ್ಟ ಶುರುವಾಗ್ತಿದ್ದಂತೆ ಡಿಜಿಸಿಎ ಎಚ್ಚೆತ್ತಿದೆ. ಪೈಲಟ್ಗಳ ನಲವತ್ತೆಂಟು ಗಂಟೆಗಳ ಕಡ್ಡಾಯ ವಿಶ್ರಾಂತಿ ನಿಯಮ ಸಡಿಲಿಕೆ ಮಾಡಿದೆ. ಹೀಗಾಗಿ ಶೀಘ್ರದಲ್ಲೇ ಸಮಸ್ಯೆಗೆ ಮುಕ್ತಿ ಸಿಗುವ ಸಾಧ್ಯತೆ ಇದೆ. ಒಟ್ನಲ್ಲಿ ಊರೂರಲ್ಲಿ ಸುತ್ತಾಡೋ ಬಸ್ಗಳು ಮಾತ್ರವಲ್ಲ, ವಿಮಾನಯಾನವೂ ಕೈಕೊಡುತ್ತೆ ಅನ್ನೋದಕ್ಕೆ ಇದೇ best example. Bureau report, news eighteen.